ಹಲೋ ಸಮುದಾಯ ಟಿವಿಯ ವೀಕ್ಷಕರೇ, DREAMZ UNIQUE ACADEMY ಕನಸಿನ ಕಲಾ ಪರ್ವ 2024ರನ್ನು ಯಶಸ್ವಿಯಾಗಿ ನೆರವೇರಿಸಿತು. ಈ ಕಾರ್ಯಕ್ರಮದ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. Hello Samudaya TV viewers, Dreamz Unique Academy presented Kanasina Kala Parva 2024.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶುಭಾ ರಾಜಶೇಖರ್, ಬ್ಯೂಟಿ ಮಿಸಸ್ ಕರ್ನಾಟಕ ತ್ರಿಶೂಲ ಟ್ರಸ್ಟ್ನ ಜನರಲ್ ಸೆಕ್ರೆಟರಿ ಹಾಗೂ ಸುವರ್ಣ ಚಾನಲ್ ಲೇಡೀಸ್ ಕ್ಲಬ್ನ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ DREAMZ UNIQUE ACADEMY ಅವರ ಆ್ಯನಿವರ್ಸರಿಯನ್ನು ರಮಣ ಮಹರ್ಷಿ ಆಡಿಟೋರಿಯಂನಲ್ಲಿ ನಡೆಸ್ತಾ ಇದ್ದಾರೆ. ಭಾಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಅವರು ಇವತ್ತಿನ ದಿವಸ 72 ಸ್ಕೂಲ್ಸ್ನ dance competition ಹಾಗೂ Karate, ನಮ್ಮ ಸಂಸ್ಕೃತಿನ ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಇನ್ನಷ್ಟು ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳ್ತಾ ನಾನು ಅವರಿಗೆ ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿರೋದಕ್ಕೂ ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ಕಲಾವಿದರಿಗೂ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. Yes, thank you so much. ಹಾಗೆ ಸಮುದಾಯ ಟಿವಿಯವರು ಎಲ್ಲೇ ಈ ರೀತಿ ನಮ್ಮ ಕಲ್ಚರ್, ನಮ್ಮ ಸಂಸ್ಕೃತಿ ಎಲ್ಲೇ ಇದ್ರೂ ಅದನ್ನು ಏನಂತಾರೆ ಬಿಡದೆ ಕವರ್ ಮಾಡಿ ಎಲ್ಲರಿಗೂ ಅದನ್ನು ಏನಂತಾರೆ ಅದಕ್ಕೆ ಸಹಕಾರವನ್ನು ಕೊಡ್ತಾರೆ. ನಮ್ಮ ಸಮುದಾಯ ಟಿವಿ ಅವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಕನಸಿನ ಕಲಾಪರ್ವ ನೃತ್ಯಪಟು ಸಮಾಜ ಸೇವಕ ಮಂಜುನಾಥ್ ಅವರು, ಎಲ್ಲ ವಯೋಮಾನದವರು, ಬಾಲವೃದ್ಧರಾಗಿ ಅಂತ ಹೇಳ್ತಾರಲ್ಲ, ಎಲ್ಲರ ಒಂದು ಪ್ರತಿಭೆಯ ಅನಾವರಣ ಇಲ್ಲಾಯ್ತು. ಬಹಳ ಸಂತೋಷ ಆಯಿತು. ಪ್ರತಿಭೆಗಳನ್ನ ತಯಾರು ಮಾಡೋದು ಒಂದು ರೀತಿಯಲ್ಲಿ ಕಷ್ಟ ಅಂತಂದ್ರೆ, ಆ ಪ್ರತಿಭೆಗಳನ್ನ ಪ್ರದರ್ಶನಕ್ಕಿಟ್ಟು ಸಮಾಜಕ್ಕೆ ಅರ್ಪಿಸೋದು ಒಂದು ದೊಡ್ಡ ಕೆಲಸ. ಬೇರೆ ಶಾಲೆಯ ಮಕ್ಕಳನ್ನು ಕೂಡ ಗುರುತಿಸಿ ಅವ್ರಿಗೂ ವೇದಿಕೆ ಕೊಟ್ಟು ಜೊತೆಗೆ ಅವ್ರನ್ನ ಗುರುತಿಸಿ ಸನ್ಮಾನ ಮಾಡಿದ್ದೀರಾ. ಇದು ನಿಜವಾದ ಪುಣ್ಯವಾದ ಕೆಲಸ ಮಂಜು ಅವರೇ. ಈ ಒಂದು DREAMZ UNIQUE ACADEMY ಸಂಸ್ಥೆಯ ಕನಸಿನ ಕಲಾ ಪರ್ವ 2024ರ ಬಗ್ಗೆ ಅಭಿಪ್ರಾಯವನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ತೆ. ಒಂದು ವರ್ಷ ಹಿಂದೆ ಎಲ್ಲ ಸುಮಾರು ವರ್ಷದಿಂದ ಕನಸಿತ್ತು ನಂದು, ಒಂದು ಒಳ್ಳೆ ವೇದಿಕೆ ಕೊಡಬೇಕು, ಸಮಾಜಕ್ಕೆ ನಮ್ಮ ಸಂಸ್ಕೃತಿ ಬಗ್ಗೆ ತಿಳಿಸ್ಬೇಕು ಅಂತ ಕನಸಿತ್ತು. ಆ ನಿಟ್ಟಿನಲ್ಲಿ ನನಗೆ ತುಂಬ ಸಹಕಾರ ಆದರು. ನಮ್ಮ ಬಿರ್ಲಿಂಗ್ ಸರ್ ಆಗ್ಬೋದು, ನಮ್ಮ ಚಂದ್ರಪ್ಪ ಆಗಿರ್ಬೋದು, ನನ್ನ ಸ್ನೇಹಿತರಾದ ಕೃಷ್ಣಮೂರ್ತಿ, ಜಗದೀಶ್ ಅವರು, ನನ್ನ ಎಲ್ಲ ತಂಡಗಳು, ನನ್ನೆಲ್ಲ ಸಂಘ ಪರಿವಾರ ಎಲ್ಲರೂ ಸೇರಿಕೊಂಡು ಹುಮ್ಮಸ್ಸು ಕೊಟ್ಟರು. ಆ ಹುಮ್ಮಸ್ಸಿನಿಂದ ಒಂದು ಪ್ರಯತ್ನ ಪಟ್ಟೆ. ಬಟ್ ಇಷ್ಟು ಮಟ್ಟಿಗೆ ಬರೋದು ನನಗೆ ಎಕ್ಸಾಕ್ಟ್ ನನ್ನ ಬಗ್ಗೆ ನನಗೇನು ಅರ್ಥ ಆಗ್ತಾರೆ, ಏನು ಮಾಡಿ ಹೇಳಬೇಕು ನನಗೆ ಅರ್ಥ ಆಗ್ತಾಯಿಲ್ಲ. So each and every one ಎಲ್ಲರಿಗೂ ಇನ್ನೂ ಸಹಕಾರ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಇವರ ಅಧ್ಯಕ್ಷದೊಂದಿಗೆ ನಾನು ಇನ್ನೂ ಒಳ್ಳೊಳ್ಳೆ ವೇದಿಕೆ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಕಷ್ಟ ಅಂತೇನಿಲ್ಲ, ಇದು ನಾನು ತುಂಬ ಹ್ಯಾಪಿಯಾಗಿ ಮಾಡಿದೆ ಸರ್. ನಮ್ಮ ತಂಡ ಸಹಕಾರ ಇತ್ತು, ಸೊ ಆ ಪೋಷಕರಿಂದ ಸಪೋರ್ಟ್ ಇತ್ತು, ಹಂಗಾಗಿ ನಾನು ಮಾಡಿದೆ ಸರ್.
ಸರ್, ಈಗ ನೀವು ಹೇಳಿದ್ರಿ ನಿಮ್ಮ ಕಲಾಶಾಲೆಯಲ್ಲಿ ವೀಣೆ, ತಬಲಾ ಮತ್ತು ಇನ್ನೊಂದು ಯಾವುದೋ ವಾದ್ಯವನ್ನ ಕಲಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿ, ಅಂದರೆ ಪ್ರಾರಂಭಿಸಾಗಿ ತರಗತಿಗಳು ಅಂತ.
ಸರ್, ನಮ್ಮಲ್ಲಿ ಮೊದಲನೇ ನಾವು ಪ್ರಾರಂಭ ಮಾಡಿದಾಗ Bharatanatyam, Kathak, western, free style, drawing, ಸಂಗೀತ, ಹಿಂದೂಸ್ತಾನಿ ಸಂಗೀತ ಮತ್ತು ಯೋಗ, ಜಿಮ್ನಾಸ್ಟಿಕ್, ಏರೋಬಿಕ್ಸ್ ಇದು ಸ್ಟಾರ್ಟ್ ಮಾಡಿದ್ವಿ. ಈಗ ಒಂದು ತಿಂಗಳಿಂದ ವೀಣೆ, ವೈಲನ್, ಗಿಟಾರ್, ಕೀಬೋರ್ಡ್ ಇದನ್ನ ಪ್ರಾರಂಭ ಮಾಡಿದ್ವಿ ಸರ್. ಒಂದು 25 ಶಾಲೆಗಳು ಬಂದು ಭಾಗವಹಿಸಿದೆ ಸರ್. ಅದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ನೀವು ಹೇಳಿದಾಗೆ ಬಹುಮಾನ ಕೊಟ್ಟಿದ್ದೀವಿ. ಎಲ್ಲ ಹೆಬ್ಬಾಳ ಎಲ್ಲ ಶಾಲೆಗಳಿಗೂ ಅವಕಾಶ ಕೊಟ್ಟಿದ್ದೀವಿ, ಬಂದಿದ್ದಾರೆ ಸರ್ ತಕ್ಕ ಮಟ್ಟಿಗೆ.
ಈಗ ಸಾಮಾನ್ಯವಾಗಿ ನಿಮ್ಮಂಥ ಕಲಾವಿದರು, ನೃತ್ಯ ಗುರುಗಳು ಏನು ಮಾಡ್ತಾರೆ ಅಂದರೆ ಬರೀ ನೃತ್ಯ ಸಂಗೀತ ಇಷ್ಟಕ್ಕೆ ಗಮನ ಹರಿಸ್ತಾರೆ.
ಹೌದು
ಇವತ್ತು ನೋಡಿದ್ರೆ ಒಂದು ರೀತಿ Karate ಅದನ್ನು ಆಯೋಜನೆ ಮಾಡುವಾಗ ನಿಮಗೆ ಕೆಲವು ಪ್ರಶ್ನೆಗಳು ಬಂತಂದ್ರೆ ಇದನ್ನು ಸೇರಿಸ್ಬೋದಾ ಈ ವೇದಿಕೆಯಲ್ಲಿ?
ಸರ್. ನನ್ನಲ್ಲಂದೇ ನಮ್ಮಲ್ಲಿ ವೇದಿಕೆ ಇತ್ತು, ನಮ್ಮಲ್ಲಿ ಜಾಗ ಇತ್ತು. ಆ ಒಂದು ನಿಟ್ಟಿನಲ್ಲಿ ಅದೊಂದು ಸ್ಕೋರ್ಸ್ನ ನಾನು ಒಳಗಡೆ ತಂದಿದ್ದೆ. ಅದು ಬಂದಲ್ಲೂ ಕೂಡ ಒಳ್ಳೆ ಮಕ್ಕಳು ಬಂದು ಸೇರ್ಕೊಂಡ್ರು. ಅಲ್ಲಿ ಗೊತ್ತಾಯಿತು Karate ಕೂಡ ತುಂಬ ವಾಂಟೆಡ್ ಇದೆ ಹೇಗೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆಲ್ಲ ಅಂತ. ಸೊ ಅದು ಪ್ರಚಾರ ಇಟ್ಟೆ ಸರ್, ಮೈಂಡ್ ಗೊತ್ತಾಗಲಿ, ಅವೇರ್ನೆಸ್ ಬರಲಿ ಸೊಸೈಟಿಗೆ ಅಂತ.
ಸೊ 64 ಕಲೆಯಲ್ಲಿ ಸಮರ ಕಲೆ ಕೂಡ ಒಂದು ಅಂತ.
ಹೌದು ಸರ್.
ಮುಂದಿನ ದಿನಗಳಲ್ಲಿ ಏನಾದರೂ ಬೃಹದಾಕಾರವಾದ ಬೃಹತ್ತಾದಂಥ ಏನೋ ಯೋಜನೆ ಹಾಕೊಂಡಿದ್ದೀರಾ?
ಸರ್, ನಾನು ಆ್ಯಕ್ಚುಲಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ರಾಜ್ಯದ ಮಟ್ಟಕ್ಕೂ ಥರ ಒಂದು ಯೋಜನೆ ಇದೆ ಸರ್ ನನ್ನಲ್ಲಿ.
ಹೌದಾ? ಖಂಡಿತ. ಈ ಒಂದು ಕಲೆಯನ್ನು ನೀವು ಮುಂದಿನ ತಲೆಮಾರುಗಳಿಗೆ, ಹಳ್ಳಿಗಳಿಗೂ ಕೂಡ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಮ್ಮ ವಾಹಿನಿಯ ವೈಯಕ್ತಿಕ ಅಭಿಪ್ರಾಯ. ಸೊ ಆ ನಿಟ್ಟಿನಲ್ಲಿ ಏನಾದರೂ ನಿಮ್ಮ ಅಧ್ಯಕ್ಷರು ಈ ಸಂಸ್ಥೆ
ಖಂಡಿತ ನಮ್ಮ ಸಂಪುಟ ಏನಿದೆ, ನಮ್ಮ ಸಂಘದವರು, ನಮ್ಮ ಬೀರ್ಲಿಂಗ ಸರ್ ಆಗಲಿ, ಚೆನ್ನಪ್ಪ ಸರ್ ಆಗಲಿ, ಎಲ್ಲರ ಸಹಕಾರ ಸಿಕ್ಕಿದೆ ಮುಂದೊಂದು ದಿನ ಅರ ಹಾಗೆ ಲಾಸ್ಟ್ ಟೈಮ್ ಹೇಳಿದ್ರು, ಏನೋ ಒಂದು ಹಳ್ಳಿಯಲ್ಲಿ ಒಂದು ಊರು ಕಾರ್ಯಕ್ರಮ ಕೊಡೋಣ ನಮ್ಮ ಅಧ್ಯಕ್ಷ ಹೇಳಿದ್ರು. ಡೆಫಿನೆಟ್ಲಿ ಖಂಡಿತವಾಗೂ ನಾವು ಅದನ್ನ ಕಲ್ಪಿಸ್ಕೊಡ್ತೀವಿ ಸರ್.
ಕೊನೆಯದಾಗಿ ಎಲ್ಲ ತಂಡಕ್ಕೆ ನಿಮ್ಮ ಪರವಾಗಿ
ನನ್ನ ಈ ಕನಸಿನ ಕಲಾ ಪರ್ವಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸೇವೆ ಸಲ್ಲಿಸಿದ್ದೀರಾ ಎಲ್ಲರಿಗೂ ನಾನು ಚಿರಋಣಿ.